ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಬೆಳಗಾವಿಯಲ್ಲಿ ಹಬ್ಬಗಳ ಸರಣಿ ಮೊನ್ನೆ ಮೊನ್ನೆ ಅಷ್ಟೇ ಈಗ ಬೆಳಗಾವಿಯಲ್ಲಿ ಕನ್ನಡದ ಹಬ್ಬ, ಕನ್ನಡದ ರಾಜ್ಯೋತ್ಸವ ನಡೀತು. ಈಗ ಕರ್ನಾಟಕದ ಹೆಮ್ಮೆಯ ಚಾನಲು ನ್ಯೂಸ್ ಏಟೀನ್ ಅವರು ಈಗ ಬೆಳಗಾವಿಯಲ್ಲಿ ಕರುನಾಡ ಹಬ್ಬವನ್ನ ಮಾಡ್ತಾ ಇದ್ದಾರೆ. ಇಂದಿನಿಂದ ಮೂರು ದಿನಗಳ ಕಾಲ ಈ ಹಬ್ಬ ಬೆಳಗಾವಿಯ ಶ್ರೀನಗರದ ಸಾಯಿ ಮಂದಿರ್ ಎದುರುಗಡೆ ಇರುವಂತಹ ವಂಟಮೂರಿ ಮೈದಾನದಲ್ಲಿ ನಡೆಯಲಿದೆ. ಇವತ್ತಿನಿಂದ ಮೂರು ದಿನಗಳ ಕಾಲ ಕನ್ನಡದ ಸುದ್ದಿವಾಹಿನಿಯಾಗಿರುವಂತಹ ನ್ಯೂಸ್ ಏಟೀನ್ ಅವರು, ನ್ಯೂಸ್ ಏಟೀನ್ ಕನ್ನಡ ಸುದ್ದಿವಾಹಿನಿಯವರು ಮೂರು ದಿನಗಳ ಕಾಲ ಗಡಿ ಭಾಗದ ಬೆಳಗಾವಿಯಲ್ಲಿ ಕರುನಾಡ ಹಬ್ಬವನ್ನ ಆಯೋಜನೆ ಮಾಡಿದ್ದಾರೆ. ಇವತ್ತು ಈ ಮೈದಾನದಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನ ಸುದ್ದಿವಾಹಿನಿಯವರು ಮಾಡಿಕೊಂಡಿದ್ದು, ಆ ಇಲ್ಲಿ ಈ ಒಂದು ಮೈದಾನದಲ್ಲಿ ಆ ಬೇರೆ ಬೇರೆ ಸಾಮಗ್ರಿಗಳ ಮಾರಾಟದ ಸ್ಟಾಲ್ಗಳನ್ನು ಕೂಡ ಹಾಕಿದ್ದಾರೆ. ಮಧ್ಯದಲ್ಲಿ ಸ್ಟೇಜ್ ಅನ್ನ ಹಾಕಿ ಮೂರು ದಿನಗಳ ಕಾಲ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಈ ಒಂದು ಮೈದಾನದಲ್ಲಿ ನಡೆಯಲಿದೆ. ಮೂರು ದಿನಗಳ ಕಾಲ ಈ ಕರುನಾಡ ಹಬ್ಬದ ಸಂಭ್ರಮ ಬೆಳಗಾವಿಯಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಈಗ ಅಲ್ಲಿ ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಇಡೀ ಸಮಗ್ರವಾದಂತಹ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ಬೇರೆ ಬೇರೆ ವಸ್ತುಗಳನ್ನ ಮಾರಾಟ ಮಾಡ್ಲಿಕ್ಕೆ ಇಲ್ಲಿ ಸ್ಟಾಲ್ಗಳನ್ನ ಹಾಕಿದ್ದಾರೆ. ಜೊತೆಗೆ ವಿವಿಧ ತಿಂಡಿ ತಿನಿಸುಗಳ ಒಂದು ಸ್ಟಾಲ್ಗಳು ಕೂಡ ಇಲ್ಲಿ ಇದ್ದಾವೆ. ಹ್ಮ್ ಬಹಳ ಅತ್ಯಂತ ಅದ್ಭುತವಾದಂತಹ ಒಂದು ವ್ಯವಸ್ಥೆಯನ್ನ ಇಲ್ಲಿ ನ್ಯೂಸ್ ಏಟೀನ್ ಕನ್ನಡ ಸುದ್ದಿವಾಹಿನಿಯವರು ಮಾಡ್ಕೊಂಡಿದ್ದಾರೆ. ನೋಡಿ ಯಾವ್ಯಾವ ರೀತಿಯ ಸ್ಟಾಲ್ಗಳು ಇಲ್ಲಿ ಇದಾವೆ ಅನ್ನುವಂಥದ್ದನ್ನು. ಈಗೆಲ್ಲ ಇವತ್ತು ಸಂಜೆ ಐದು ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಈ ಒಂದು ಕರುನಾಡ ಹಬ್ಬ ಉದ್ಘಾಟನೆ ಆಗತ್ತೆ. ಆ ಹಬ್ಬಕ್ಕೆ ಇವತ್ತು ಚಾಲನೆ ಸಿಗುತ್ತೆ. ಬಗೆ ಬಗೆಯ ತಿಂಡಿ ತಿನಿಸುಗಳು ಮತ್ತು ಬಟ್ಟೆ ಸೇರಿದಂತೆ ಮಹಿಳೆಯರು ಉಪಯೋಗಿಸುವಂತಹ ಎಲ್ಲ ಸಾಮಗ್ರಿಗಳು ಇಲ್ಲಿ ಬೇರೆ ಬೇರೆ ಸ್ಟಾಲ್ಗಳನ್ನು ಹಾಕಿ ಮಾರಾಟವನ್ನು ಕೂಡ ಇಲ್ಲಿ ಮಾಡಲಾಗ್ತಾ ಇದೆ.
ಬೆಳಗಾವಿಯಲ್ಲಿ ನ್ಯೂಸ್ ಏಟೀನ್ ಕನ್ನಡ ಸುದ್ದಿವಾಹಿನಿಯವರು ಈ ಕರುನಾಡ ಹಬ್ಬವನ್ನ ಮಾಡ್ತಾ ಇದ್ದಾರೆ. ಈ ಹಬ್ಬ ಇವತ್ತು, ನಾಳೆ, ನಾಡಿದ್ದು ಮೂರು ದಿನಗಳ ಕಾಲ ಗಡಿ ಭಾಗದ ಬೆಳಗಾವಿಯಲ್ಲಿ ಒಂದು ವಿಶೇಷವಾದಂತಹ ಮನರಂಜನೆಯನ್ನು ಕೂಡ ಬೆಳಗಾವಿ ಜನರಿಗೆ ನೀಡಲಿದೆ. ಹೀಗಾಗಿ ತಪ್ಪದೇ ಕೂಡ ಈ ಒಂದು ಕರುನಾಡ ಹಬ್ಬದ ಎಲ್ಲ ಕಾರ್ಯಕ್ರಮಗಳಿಗೆ ಎಲ್ಲರೂ ಕೂಡ ಬೆಳಗಾವಿಯ ಜನ ಭಾಗವಹಿಸಬೇಕು. ಈ ಹಬ್ಬದ ಸಂಭ್ರಮದಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸುವಂತಾಗಬೇಕು. ಇವತ್ತು ಏನು ಇದು ಎಲ್ಲಿಪ್ಪ ಅಂತಂದ್ರೆ ಬೆಳಗಾವಿ ಮಹಾನಗರದ ಏನು ಶ್ರೀನಗರ ಇದೆ, ಆ ಶ್ರೀನಗರದಲ್ಲಿರುವಂತಹ ಸಾಯಿ ಮಂದಿರದ ಎದುರುಗಡೆ, ಅಂದ್ರೆ ಎಕ್ಸಾಕ್ಟ್ಲಿ ಏನು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಸ್ಥಾಪನೆ ಮಾಡಲಾಗಿರುವಂತಹ ಏನು ಆಸ್ಪತ್ರೆ ಇದೆ, ಆ ಆಸ್ಪತ್ರೆಯ ಪಕ್ಕದಲ್ಲೇ ಇದು ವಂಟಮೂರಿಯ ಮೈದಾನ. ಈ ವಂಟಮೂರಿಯ ಮೈದಾನದಲ್ಲಿ ಈ ಒಂದು ಕರುನಾಡ ಹಬ್ಬ ಇಂದಿನಿಂದ ಮೂರು ದಿನಗಳ ಕಾಲ ಬೆಳಗಾವಿಯಲ್ಲಿ ನಡೀತಾ ಇದೆ. ಇವತ್ತು ಇದ್ರ ಜೊತೆಗೆ ಈಗ ಇದು ಸ್ಟಾಲ್ಗಳಾಯ್ತು, ನಿಮಗೆ ತೋರಿಸ್ತಾ ಹೋಗ್ತೇನೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಕೂಡ ಅತ್ಯಂತ ಆಕರ್ಷಕವಾದಂತಹ ವೇದಿಕೆಯನ್ನು ಕೂಡ ನ್ಯೂಸ್ ಏಟೀನ್ ಕನ್ನಡ ಸುದ್ದಿವಾಹಿನಿಯವರು ಮಾಡ್ಕೊಂಡಿದ್ದಾರೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಈಗ ಸ್ಟಾಲ್ಗಳು ಯಾವ್ಯಾವ ರೀತಿಯ ಸ್ಟಾಲ್ಗಳು ಇಲ್ಲಿ ಬಂದಿವೆ ಅನ್ನೋದನ್ನ ನಿಮಗೆ ತೋರಿಸುವಂತ ಪ್ರಯತ್ನವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ಇವತ್ತು ಸಂಜೆ ಐದು ಗಂಟೆಗೆ ಕರುನಾಡ ಹಬ್ಬ ಶುರುವಾಗತ್ತೆ. ಗಣ್ಯಾತಿ ಗಣ್ಯರು ಕೂಡ ಈ ಒಂದು ಹಬ್ಬದಲ್ಲಿ ಭಾಗವಹಿಸ್ತಾರೆ. ಇವತ್ತು ಸಂಜೆ ಐದು ಮೂವತ್ತು ಗಂಟೆಗೆ ಇಂದು ಸಂಜೆ ಐದು ಮೂವತ್ತು ಗಂಟೆಗೆ ಆ ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕರಾಗಿರುವಂತಹ ರಾಜು ಆಸಿಫ್ ಸೇಠ್ ಸೇರಿದಂತೆ ಅನೇಕ ಗಣ್ಯರು ಕೂಡ ಈ ಒಂದು ಕರುನಾಡ ಹಬ್ಬವನ್ನ ಉದ್ಘಾಟನೆ ಮಾಡ್ತಾರೆ. ನೋಡಿ, ಇಲ್ಲಿ ಒಂದ್ ಕಡೆ ಸ್ಟಾಲ್ಗಳು, ಇನ್ನೊಂದ್ ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮ. ನ್ಯೂಸ್ ಏಟೀನ್ ಕನ್ನಡದವರು ಇವತ್ತು, ನಾಳೆ, ನಾಡಿದ್ದು ಮೂರು ದಿನಗಳ ಕಾಲ ಈ ಒಂದು ಕರುನಾಡ ಹಬ್ಬವನ್ನ ಬೆಳಗಾವಿಯಲ್ಲಿ ಆಯೋಜನೆ ಮಾಡಿದ್ದಾರೆ. ಇವತ್ತು ಸಂಜೆ ಆ ಮೊದಲೇ ದಿನ ಇವತ್ತು ನಾಡಗೀತೆ ಗಾಯನ ನಡೀತಾ ಇದೆ. ಅತ್ಯಂತ ಆಕರ್ಷಕವಾದಂತಹ ನಾಡಗೀತೆಯ ಗಾಯನ ಇದೇ ವೇದಿಕೆ ಮೇಲೆ ನಡೀತದೆ.
ತಿಂಡಿ ತಿನಿಸುಗಳ ಸ್ವಾದವನ್ನ ಆಸ್ವಾದನೆ ಮಾಡುತ್ತಲೇ ಇಲ್ಲಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೀಕ್ಷಣೆ ಕೂಡ ಮಾಡಬಹುದು. ಇವತ್ತು ಆ, ನಾಡಗೀತೆಯ ಅದ್ಭುತವಾದಂತಹ ಗಾಯನ ಇಲ್ಲಿ ವೇದಿಕೆ ಮೇಲೆ ನಡೀತದೆ. ನಾಳೆ ಆ, ಅಡುಗೆ ಆ, ಮಾಡುವಂತಹ ಸ್ಪರ್ಧೆ, ಮತ್ತೆ ನಾಡಿದ್ದು ಕೂಡ ಲಾಸ್ಟ್ ಡೇ ಅಂದ್ರೆ ಮೂರನೇ ದಿನ ಡ್ರಾಯಿಂಗ್ ಕಾಂಪಿಟೇಷನ್ ಸೇರಿದಂತೆ ಬೇರೆ ಬೇರೆ ಸ್ಪರ್ಧೆ ಕಾರ್ಯಕ್ರಮಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ದಾವೆ. ನಾಳೆ ಸಂಜೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಅಪಾರವಾದಂತಹ ಬೆಂಬಲಿಗರ ಜೊತೆ ಕೂಡ ಈ ಕರುನಾಡ ಹಬ್ಬದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ನಾಳೆ ಸಂಜೆ ಹ್ಮ್, ಭಾಗವಹಿಸ್ತಾರೆ. ಹೀಗಾಗಿ ಈಗ ಇಲ್ಲಿ ವೇದಿಕೆ ಮೇಲೆ ಇವತ್ತು ಏನು ನಾಡಗೀತೆಯ ಗಾಯನ ಇದೆ, ಅದಕ್ಕೆ ರಿಹರ್ಸಲ್ ಕೂಡ ಇಲ್ಲಿ ವೇದಿಕೆ ಮೇಲೆ ನಡೀತಾ ಇದೆ. ಕರ್ನಾಟಕದ ಹೆಮ್ಮೆಯ ಸುದ್ದಿವಾಹಿನಿಯಾಗಿರುವಂತಹ ನ್ಯೂಸ್ ಏಟೀನ್ ಕನ್ನಡ ಸುದ್ದಿವಾಹಿನಿಯವರು ಗಡಿನಾಡಿನ ಗುಡಿ ಬೆಳಗಾವಿಯಲ್ಲಿ ಈ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇಲ್ಲಿ ಕನ್ನಡ ಉಳಿಯಬೇಕು, ಕನ್ನಡ ಬೆಳೆಯಬೇಕು, ಈ ಬೆಳಗಾವಿಯ ನೆಲ ಕನ್ನಡಮಯವಾಗಬೇಕು ಅನ್ನುವಂತಹ ಹಿತದೃಷ್ಟಿಯಿಂದ ನ್ಯೂಸ್ ಏಟೀನ್ ಕನ್ನಡದವರು ಬೆಳಗಾವಿಯಲ್ಲಿ ಕರುನಾಡ ಹಬ್ಬವನ್ನು ಇಂದಿನಿಂದ ಮೂರು ದಿನಗಳ ಕಾಲ ಆಯೋಜನೆ ಮಾಡಿದ್ದಾರೆ. ವಿವಿಧ ಸ್ಪರ್ಧೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜೊತೆಗೆ ಬೇರೆ ಬೇರೆ ವಸ್ತುಗಳ ಮಾರಾಟ, ತಿಂಡಿ ತಿನಿಸುಗಳ ಸ್ಟಾಲ್ಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹೀಗೆ ವಿವಿಧ ಕಾರ್ಯಕ್ರಮಗಳ ಸಂಗಮವಾಗಿ ಈ ಹಬ್ಬ ಬೆಳಗಾವಿಯ ಜನರನ್ನ ರಂಜಿಸಲಿದೆ. ಹೀಗಾಗಿ ಎಲ್ಲರೂ ಕೂಡ ತಪ್ಪದೇ ಈ ಮೂರು ದಿನಗಳ ಕಾಲ ಬೆಳಗಾವಿಯ ವಂಟಮೂರಿ ಪ್ರದೇಶ ಅಂದರೆ ಶ್ರೀನಗರದ ಸಾಯಿ ಮಂದಿರದ ಎದುರುಗಡೆ ಇರುವಂತಹ ವಂಟಮೂರಿ ಮೈದಾನದಲ್ಲಿ ನಡೆಯುವಂತಹ ಈ ಕರುನಾಡ ಹಬ್ಬದಲ್ಲಿ ಪ್ರತಿಯೊಬ್ಬರು ಕೂಡ ಭಾಗವಹಿಸಬೇಕು. ಭಾಗವಹಿಸಿ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆ, ಮತ್ತು ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳು ಮತ್ತು ಅಡುಗೆ ಸ್ಪರ್ಧೆ ಕೂಡ ಇದೆ. ನಾಳೆ ಯಾರ್ಯಾರು ಏನೇನು ಅಡುಗೆ ಮಾಡ್ತಾರೆ ಅದನ್ನು ಪ್ರದರ್ಶನ ಕೂಡ ನಾಳೆ ಮಾಡ್ತಾರೆ. ಆಮೇಲೆ ಕೊನೆಯ ದಿನ ಲೈವ್ ಆಗಿ ಅಂದರೆ ನೇರ ಪ್ರಸಾರ, ಅಡುಗೆ ಮಾಡುವ ನೇರ ಪ್ರಸಾರ ಕೂಡ ಇಲ್ಲಿ ನಡೀತದೆ. ಲಾಸ್ಟ್ ಡೇ ಡ್ರಾಯಿಂಗ್ ಕಾಂಪಿಟಿಷನ್ ಕೂಡ ಇರ್ತದೆ. ಈಗ ಬೇರೆ ಬೇರೆ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮ್, ಈ ಒಂದು ಕರುನಾಡ ಹಬ್ಬದಲ್ಲಿ ನಡೀತವೆ. ತಪ್ಪದೇ ಕೂಡ ಈ ಒಂದು ಏನು ಸುದ್ದಿ ಇದೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ರಿಗೂ ಕೂಡ ಗೊತ್ತಾಗಬೇಕು. ಬೆಳಗಾವಿಯಲ್ಲಿ ಕರುನಾಡ ಹಬ್ಬ ಮೊದಲೇ ಈ ಬೆಳಗಾವಿಯ ಇತಿಹಾಸದಲ್ಲಿ ಮೊದಲೇ ಬಾರಿಗೆ ಕನ್ನಡ ಸುದ್ದಿವಾಹಿನಿ ನ್ಯೂಸ್ ಏಟೀನ್ ಕನ್ನಡದವರು ಈ ಒಂದು ಹಬ್ಬವನ್ನ, ಕರುನಾಡ ಹಬ್ಬವನ್ನ ಬಹಳ ಅಚ್ಚುಕಟ್ಟಾಗಿ ಅತ್ಯಂತ ಅದ್ಭುತವಾದ ವ್ಯವಸ್ಥೆಯನ್ನು ಮಾಡುವುದ್ರ ಮೂಲಕ ಈ ಹಬ್ಬವನ್ನ ಇಲ್ಲಿ ಬೆಳಗಾವಿಯಲ್ಲಿ ಮಾಡ್ತಾ ಇದ್ದಾರೆ. ಹೀಗಾಗಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಹಬ್ಬದಲ್ಲಿ ಪಾಲ್ಗೊಂಡು ಈ ಒಂದು ಕರುನಾಡದ ಹಬ್ಬಕ್ಕೆ ಪ್ರತಿಯೊಬ್ಬರು ಕೂಡ ಪ್ರೋತ್ಸಾಹ ನೀಡಬೇಕು. ಯಾಕಂತಂದ್ರೆ ಗಡಿ ಭಾಗದ ಬೆಳಗಾವಿಯಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮ ಮೊದಲ ಬಾರಿಗೆ ನಡೀತಾ ಇದೆ. ಅದು ಕೂಡ ಒಂದು ಕನ್ನಡ ಸುದ್ದಿ ವಾಹಿನಿಯವರು ಮೊದಲೇ ಬಾರಿಗೆ ಬೆಳಗಾವಿಯಲ್ಲಿ ಈ ಕರುನಾಡ ಹಬ್ಬ ಹಬ್ಬವನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಈಗ ನ್ಯೂಸ್ ಏಟೀನ್ ಕನ್ನಡ ಬೆಳಗಾವಿಯ ವರದಿಗಾರರಾಗಿರುವಂತಹ ಚಂದ್ರಕಾಂತ್ ಸುಗಂಧಿ ಅವರು ಈ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನ್ಯೂಸ್ ಏಟೀನ್ ಕನ್ನಡ ಸುದ್ದಿ ವಾಹಿನಿಯವರು ಬೆಳಗಾವಿಯ ಗಡಿಭಾಗ ಆಗಿರುವಂತ ಬೆಳಗಾವಿ ಒಳಗಡೆ ಒಂದು ಕನ್ನಡದ ಹಬ್ಬ ಅಂತ ಹೇಳಿ ಕರುನಾಡ ಹಬ್ಬ ಅಂತ ಒಂದು ಒಳ್ಳೆಯ ಅದ್ಭುತವಾದಂತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಕರುನಾಡ ಹಬ್ಬ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳಿ. ಯಾಕಪ್ಪ ಅಂದ್ರೆ ಗಡಿಭಾಗದೊಳಗ ಒಂದು ಕನ್ನಡದ ಡಿಮ್ಡಿಮವನ್ನ ಬಾರಿಸ್ಬೇಕು ಇಲ್ಲಿ ಅಂತ ಹೇಳಿ ಒಂದು ವಿಶೇಷವಾದಂತ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಒಳಗೊಂಡಂತೆ ವಿಶೇಷವಾಗಿ ಮಹಿಳೆಯರಿಗೆ ಪ್ರಾಧಾನ್ಯತೆ ನೀಡುವ ಸಲುವಾಗಿ ಆ ಸಾಕಷ್ಟು ರುಚಿಕರವಾದಂತ ತಿನಿಸುಗಳನ್ನ ಒಂದು ಇಲ್ಲಿ ತಯಾರು ಮಾಡೋದ್ರ ಮುಖಾಂತರವಾಗಿ ಇಲ್ಲಿ ಮಹಿಳೆಯರಿಗೆ ಬೇಕಾಗುವಂತ ಸಾಮಗ್ರಿಗಳಾಗಿರಬಹುದು, ಆ ಮತ್ತು ಮನೆಯಲ್ಲಿ ಬೇಕಾಗುವಂತಹ ಸಾಮಗ್ರಿಗಳಿಗೆ ಒಂದು ಇಲ್ಲಿ ಒಂದು ಸ್ಟಾಲ್ಗಳನ್ನ ಹಾಕೋದ್ರ ಮುಖಾಂತರವಾಗಿ ಸಾಯಂಕಾಲ ಪ್ರತಿನಿತ್ಯವೂ ಮೂರು ದಿನಗಳ ಕಾಲ ಇವ ಇವತ್ತು ನಾಳೆ ನಾಡಿದ್ದು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪ ಇಪ್ಪತ್ತ್ ಮೂರರಂದು ಇವತ್ತು ಸಾಯಂಕಾಲ ಐದೂವರೆ ಆರು ಗಂಟೆಗೆ ಅಧಿಕೃತವಾದಂತ ಈ ಕಾರ್ಯಕ್ರಮವನ್ನ ಉದ್ಘಾಟನೆಗೊಳ್ಳಲಿದೆ. ಮೂರು ದಿನಗಳ ಕಾಲ ಬೆಳಗಾವಿಯ ಜನತೆ ಇದರ ಸದುಪಯೋಗವನ್ನ ಪಡ್ಕೋಬೇಕು. ಅದೇ ತರನಾಗಿ ಎಲ್ಲಾ ಕನ್ನಡದ ಅಭಿಮಾನಿಗಳು ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಅವ್ರ ಕೈ ಅವ್ರ ಕೈಯನ್ನ ಜೋಡಿಸ್ಬೇಕು, ಅವ್ರ ಕೈಯನ್ನ ಬಲಪಡಿಸ್ಬೇಕು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕ ಇವತ್ತು ಸಾಯಂಕಾಲ ನಾವೆಲ್ಲರೂ ಕೂಡ ಬರ್ತಾ ಇದ್ದೀವಿ. ನೀವು ಬನ್ನಿ, ಈ ಕಾರ್ಯಕ್ರಮವನ್ನು ಅಟ್ಟಾರಿ ಸೇರಿ ಯಶಸ್ವಿ ಮಾಡೋಣ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆಯೋಜಕರು ಮಾತಾಡ್ತಾರೆ ಕಾರ್ಯಕ್ರಮ.
ಈ ಒಂದು ಕರುನಾಡ ಹಬ್ಬದಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಅಡುಗೆ ಮಾಡುವಂತಹ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ ಸೇರಿದಂತೆ ಬೇರೆ ಬೇರೆ ಸ್ಪರ್ಧೆಗಳು ಕೂಡ ಆ, ನೀಡ್ತಾ ಇದ್ದಾವೆ. ಈಗ ನ್ಯೂಸ್ ಏಟೀನ್ ಕನ್ನಡ ಸುದ್ದಿ ವಾಹಿನಿಯ ಈ ಕರುನಾಡ ಹಬ್ಬದ ಕಾರ್ಯಕ್ರಮದ ಸಂಪೂರ್ಣವಾದ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವಂತವರು ಈಗ ಮಾತಾಡ್ತಾರೆ, ಅದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡ್ತಾರೆ.
ಕರುನಾಡ ಹಬ್ಬದ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಬೇಕೆಂದು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿಯೂ ನಮ್ಮ ಯೋಜನೆಯನ್ನು ಅಳವಡಿಸಿಕೊಳ್ಳಲಾಗಿದೆ. ಪ್ರಪ್ರಥಮ ಬಾರಿಗೆ ಬೆಳಗಾವಿನಲ್ಲಿ ಏರ್ಪಡಿಸಲಾಗಿದೆ. ಇದನ್ನು ಸಂಭ್ರಮದಿಂದ ಬೆಳಗಾವಿ ಜನಗಳು ಬಂದು ಸಂಭ್ರಮಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಈಗ ನಮ್ಮ ನ್ಯೂಸ್ ಏಟೀನ್ ಕನ್ನಡ ಸುದ್ದಿ ವಾಹಿನಿಯ ಬೆಳಗಾವಿಯ ಪ್ರತಿನಿಧಿಯಾಗಿರುವಂತಹ ಚಂದ್ರಕಾಂತ್ ಸುಗಂಧಿ ಅವರು ಈ ಕಾರ್ಯಕ್ರಮದ ಬಗ್ಗೆ ಸಮಗ್ರವಾದಂತಹ ಮಾಹಿತಿಯನ್ನ ನೀಡ್ತಾರೆ.
ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಬೆಳಗಾವಿಯಲ್ಲಿ ಇದೇ ಮಾರಿ ಮೊದಲ ಬಾರಿಗೆ ಒಂದು ನ್ಯೂಸ್ ಚಾನಲ್ ಆಗಿ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಬೆಳಗಾವಿ ಅಂದ್ರೆ ಯಾವುದೇ ಚಾನಲ್ಗಳು, ಅದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ನ್ಯೂಸ್ ಚಾನಲ್ಗಳು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿರಲಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ಒಂದು ಹೊಸ ಪ್ರಯೋಗನ ನಾವು ಮಾಡ್ತಾ ಇದ್ವಿ. ಇದು ಸಿಪೇಟ್ ಮೈದಾನದಲ್ಲಿ ಆಗಬೇಕಿತ್ತು, ಆದರೆ ತಾಂತ್ರಿಕ ಕಾರಣದಿಂದಾಗಿ ಈ ಒಂದು ಮೈದಾನಕ್ಕೆ ಈ ಒಂದು ಕಾರ್ಯಕ್ರಮವನ್ನು ನಾವು ಶಿಫ್ಟ್ ಮಾಡಿದ್ದೇವೆ. ಇವತ್ತು ಸುಮಾರು ಐವತ್ತಕ್ಕೂ ಹೆಚ್ಚು ಮಳಿಗೆಗಳು ಮಳಿಗೆಗಳನ್ನ ತೋರಿಸುವಂತ ಪ್ರಯತ್ನ ಮಾಡ್ತೀವಿ. ಕೊಲ್ಹಾಪುರ ಬೇಲಿಂದ ಹಿಡಿದು ಸುಮಾರು ಮೂವತ್ತಕ್ಕೂ ಹೆಚ್ಚು ಮಳಿಗೆಗಳು ಇದರಲ್ಲಿ ಪಾಲ್ಗೊಂಡಿದ್ದಾವೆ. ವಿವಿಧ ಬಗೆಯ ಬೆಂಗಳೂರಿನಿಂದ ಹಿಡಿದು ಬೆಳಗಾವಿವರೆಗೆ ಅನೇಕ ತಿಂಡಿ ತಿನಿಸುಗಳ ಅಂಗಡಿಗಳು ಇಲ್ಲಿ ಬಂದಿದ್ದಾವೆ. ಜೊತೆಗೆ ಏನು ಅಂತಂದ್ರೆ ಇವತ್ತು ಸಂಜೆಗೆ ಸಾಮೂಹಿಕವಾಗಿ ನಾಡಗೀತೆ ಅಂದ್ರೆ ನಾಡಗೀತೆಯನ್ನು ಹಾಡುವಂತ ಒಂದು ಕಾರ್ಯಕ್ರಮ ಇದೆ. ನಾಳೆ ನಾಡಿದ್ದು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದು ಅಡಿಗೆ ಮಾಡೋದ್ರಿಂದ ಹಿಡಿದು ರಂಗೋಲಿ ಸ್ಪರ್ಧೆ ಮತ್ತು ಭಜನಾ ಭಜನೆ ಸ್ಪರ್ಧೆಯು ಕೂಡ ನಡೆಯಲಿದೆ. ಇವತ್ತು ಸಂಜೆ ಸುಮಾರು ಐದು ಮೂವತ್ತಕ್ಕೆ ಬೆಳಗಾವಿಯ ಉತ್ತರ ಕ್ಷೇತ್ರದ ಶಾಸಕ ಆಸಿಫ್ ಸೇಠ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾರೆ. ಅದ್ರ ಜೊತೆಗೆ ಏನು ಅಂತಂದ್ರೆ ದಿವ್ಯ ಸಾನ್ನಿಧ್ಯವನ್ನ ಕಾರಂಜಿ ಮಠದ ಶ್ರೀಗಳು ವಹಿಸ್ತಾರೆ. ಅದೇ ರೀತಿ ಬೆಳಗಾವಿಯ ಪೂಜ್ಯ ಮೇಯರ್ ಮತ್ತು ಉಪ ಮೇಯರ್ ಸೇರಿದಂತೆ ಈ ಭಾಗದ ನಗರ ಪಾಲಿಕೆಯ ಸದಸ್ಯರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ನಾಳೆ ಸಂಜೆ ಈ ಒಂದು ಕರುನಾಡ ಹಬ್ಬದಲ್ಲಿ ಪಾಲ್ಗೊಳ್ತೇನೆ ಅಂತ ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕೂಡ ಈಗ ನಮಗೆ ತಿಳಿಸಿರ್ತಕ್ಕಂಥದ್ದು. ನಾಳೆ ಸಂಜೆ ಅವರು ಬರ್ತಾರೆ. ನಾಡ್ದು ಏನು ಸಂಸದರಾದ ಈರಣ್ಣ ಕಡಾಡಿ ಅವರು ಕೂಡ ಬರ್ತೇನೆ ಅಂತ ಹೇಳಿ ಭರವಸೆಯನ್ನ ಈಗಾಗಲೇ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಎಲ್ಲ ರೀತಿಯ ಅಂತಿಮ ಹಂತದ ಸಿದ್ಧತೆಗಳು ಈ ಕಾರ್ಯಕ್ರಮಕ್ಕಾಗಿದೆ. ಈ ಮೊದಲ ಬಾರಿಗೆ ಬೆಳಗಾವಿಯಲ್ಲಿ ಒಂದು ಸಾಂಸ್ಕೃತಿಕ ಹಬ್ಬ ನಡೀತಾ ಇದೆ. ಇದನ್ನು ಕರುನಾ ಕರುನಾಡ ಹಬ್ಬ ಅಂತೇಳಿ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತೀವಿ. ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲರಲ್ಲೂ ಕೂಡ ಮನವಿ.
ಕನ್ನಡ ಸುದ್ದಿ ವಾಹಿನಿ ನ್ಯೂಸ್ ಏಟೀನ್ ಕನ್ನಡದವರು ಆಯೋಜನೆ ಮಾಡಿರುವಂತಹ ಈ ಕರುನಾಡ ಹಬ್ಬಕ್ಕೆ ನಾವು ಬರ್ತೇವೆ, ನೀವು ಬನ್ನಿ. ಬರುವಾಗ ನಿಮ್ಮ ಗೆಳೆಯರನ್ನ ಕರ್ಕೊಂಡು ಬನ್ನಿ. ಈ ಕರುನಾಡ ಹಬ್ಬವನ್ನ ಯಶಸ್ವಿಗೊಳಿಸಿ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬೆಳಗಾವಿ ಸುದ್ದಿ ಡಾಟ್ ಕಾಮ್. ಇದು ನಿಮ್ಮ ಸುದ್ದಿ ಡಾಟ್ ಕಾಮ್. ನಮಸ್ಕಾರ.